ಆನ್ ಆಗೈತಾ? ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸ್ಪಂದನ ಕುಮಾರ್. ಇವತ್ತಿನ ವ್ಲಾಗ್ ಏನು ಅಂತಂದರೆ, ಡೂಯಿಂಗ್ ಕೇಸರಿ ಬಾತ್ ಬೈ ಸ್ಪಂದನ.
ಇಷ್ಟೊಂದು ಸಕ್ಕರೆ ಬೇಕಾ?
ಹಾಂ.
ಹ್ಞೂ, ನೀರು ಕುದ್ಮೇಲೆ ಹಾಕುವೆ.
ಎರಡು ಎಲ್ಲ ಒಟ್ಟಿಗೆ ಸೇರಿ ಕುದಿಯುತ್ತೆ.
ಇದ್ಯಾವ್ದೋ ಹೊಸ ಪ್ರತಿಭೆ?
ತಿರು ಬಾ ಇಲ್ಲಿ. ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು, ಹಿಂಗೆ ಮಾಡು. ಅಲ್ಲಿ ಹಾಯ್ ಮಾಡು. ಇಲ್ಲಿ ಹಾಯ್ ಮಾಡು. ಹಾಯ್, ಹಾಯ್. ನನ್ನ ಹೆಸರು ಧನ್ವಿ. ನಾನು ಧನುವಿನ್. My name is Dhanuvin. ಹೇಳು, ಹೇಳಲಿ. My name is Dhanuvin. <laughs> ಏನ್ ಸೌಂಡ್ ಬರ್ತೈತಿಲ್ಲ? ಇದೇನಿದು? ತುಪ್ಪ.
ತುಪ್ಪ.
ತುಪ್ಪ. ಎಲ್ಲಿಗೆ ಹಾಕೋಣ?
ಉರಿ ಕಡಿಮೆ ಮಾಡ್ರು.
ಸಾಕಾ?
ಹ್ಞೂ. Low low battery.
Low battery. ಸಾಕು. ಅಮ್ಮ, ದ್ರಾಕ್ಷಿ ಕೊಡು. ಅಮ್ಮ, ದ್ರಾಕ್ಷಿ ಕೊಡು. ಬಾ. ಎಲ್ಲಿಗೆ ಹಾಕೋಣ ದ್ರಾಕ್ಷಿ? ಇಲ್ಲಿ, ಇಲ್ಲಿಗೆ ಹಾಕೋಣ ಅಲ್ವಾ? ಇಲ್ಲಿಗೆ ಅಲ್ವಾ ಹಾಕೋದು? ಅಲ್ಲಿಗೆ ಹಾಕದ, ನಿನ್ ಬಾಯಿಗೆ ಹಾಕದ? ಒಂದು
ನಿನ್ ಬಾಯಿಗೆ. ಇನ್ನೆಲ್ಲ ಇದಕ್ಕೆ ಹಾಕದ? ಅದು ಒಂದು ಸ್ಕ್ರೂ ಬಿದ್ದೋಗೈತೆ, ಸ್ಕ್ರೂ ಅಲ್ಲೈತೆ. ಬೇರೆ, what is this? Water, water.
ಹಿಂದೆ ಬರೋ. ಒಬ್ಬನೇ ಇರೋಣ ನಮ್ಮ ಮನೆಗೆ. ಗಂಡುಲಿ, ರಾಜಹುಲಿ.
ಆಫ್ ಮಾಡು.
ಸಾಕಾ ಇದು? ತಾತ ಇಲ್ಲ. ಈಗ ಇದ್ರಕ್ಕೆ ಹಾಕ್ಲಾ? ಹಾಕದ? ನೋ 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 ಅಲ್ಲ, ನೋ ನೋ ಅಲ್ಲ, ಹಾಕ್ಬೇಕು. ಸೈಡಿಗೆ ಬಾ. ಊ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಅದೇ ರಿಯಾಕ್ಷನ್ ನೋಡಿ. ಊ. ಊ, ಅಲ್ಲಿ.
ಓ ಧನು, ಓ ಇಲ್ಲಿ, ಓ.
ಅಮ್ಮ.
ಅಮ್ಮ. ನೆಕ್ಸ್ಟ್ ಧನ್ವಿನ್, ಹಾಲು. ನಮ್ಮ ಅತ್ತೆನೂ ಹೋಯ್ತವ್ರೆ ಹಾಲು. ಮಿಕ್ಸ್ ಮಾಡೋಣ. Mix it, mix it ಹೇಳು.
Mix well.
Mix it, mix it, mix it. ನಾವು ಅದೇನು ಕೊಡುತ್ತೆ? ಹ್ಞೂ, ಇದಾಕಣ. ನೀನು ನೆಕ್ಸ್ಟು ಫ್ಯೂಚರಲ್ಲಿ ಭಟ್ರಾಗಬೇಕು. ಹ್ಞೂ, ಭಟ್ರು. ಏನು ಹೇಳು? ಭಟ್ರು. ಹ್ಞೂ, ಅಲ್ಲೇಳು, ಅಲ್ಲಿ ಅಲ್ಲೇಳು, ಭಟ್ರು.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಹ್ಞೂ, ಭಟ್ರು. ಏನದು? ಅದೇನದು ಕೇಳು, ಅದೇನದು ಅಂತ. ಹಂಗಲ್ಲ ಕಣ, ಹಾಕಲ್ಲ. ಹಂಗಲ್ವ? ಏ, ಏಲಕ್ಕಿ ಕುಟ್ಟಾಕ್ಬೇಕು ಕಣ.
ಎತ್ಕ, ಹಂಗೆ ಎತ್ಕ.
ಒಂದೊಂದಲ್ಲ ಇವನ್ ಮಾಡೋದು. ಏ, ಓ, ಓ. ಉಕ್ತೈತೆ ನೋಡು. ಹಾ.
ಹ್ಞೂ.
ಹಿಂದಕ್ಕೆ ಬೀಳ್ತೀಯ. ಆರೆಂಜ್.
Orange.
Orange.
ಅಮ್ಮ. Fancy.
ಏನ್ ಬೇಕಂತೆ?
ದ್ರಾಕ್ಷಿ, ದ್ರಾಕ್ಷಿ.
ಅದ್ರದ್ದು ಫ್ಲ್ಯಾಶ್ ಬರೋದೇ ಇಲ್ಲ ಇದಕ್ಕೆ. ಅಲ್ಲೇ ಟಚ್. ಇನ್ನೂ ಸ್ವಲ್ಪ ಹಾಕ್ರಿ ಇದನ್ನ, ಕಲರು.
ಹಾಕು.
ಲೈಟ್ ಆಯ್ತು. ಓ, ಅದೇ ಈಗ ಹಾಕ್ಲಾ ಅದನ್ನ? ಕುದೀತೈತಲ್ಲ.
ಹ್ಞೂ, ಸ್ವೀಟ್ ನೋಡು.
ಸ್ವೀಟ್ ಧನ್ವಿನ್, ಸ್ವೀಟ್ ನೋಡ್ಬಾ.
ಕೈಗೆ ಕೊಡು.
ಹ್ಞೂ, ಕುದಿಯುತ್ತೆ.
ಧನುವಿನ್ ರೆಡಿ ಕೇಸರಿ ಬಾತ್.
ಸುಡುತ್ತೆ, ಆರುತ್ತೆ.
ಮುಚ್ಬಿಡ್ಲಾ?
ಒಂಚೂರು ನೀರು ಬೇಕಿತ್ತು ಅಂತ.
ಬೇಡ ಬೇಡ ಬೇಡ, ಸಾಕು. ಓ, ಆರ್ತಿದೆ ಧನುವಿನ್, ಆರ್ತಿದೆ.
ಓ ಧನ್ವಿ, ಓ ಧನ್ವಿ, ಓ ಧನ್ವಿ. ಅದು ಏನ್ ಮಾಡ್ತಿದೆ?
ಲೇ ಮುಚ್ಚು.
ಅತ್ತೆ, ಅತ್ತೆ, ಅತ್ತೆ ಅಲ್ಲ, ಸಂಧ್ಯಮ್ಮ, ಸಂಧ್ಯಮ್ಮ ಬನ್ನಿ.
ಲೋ ಫ್ಲೇಮಲ್ಲಿ ಇಡ್ರು.
ಲೋ ಫ್ಲೇಮಲ್ಲಿದೆ. ಹೂ, ರೆಡಿ ಆಯ್ತು. ಹೂ, ವಾವ್. ತುಪ್ಪ ಕಣ ಮೇಲೆ ಬಾ.
ಇನ್ನು ಬೇಯ್ಬೇಕು.
ತುಪ್ಪ, ಯಮ್ಮಿ ಯಮ್ಮಿ ತುಪ್ಪ, ಯಮ್ಮಿ. ಸಾಕಾ ಅತ್ತೆ?
ಬೇಯ್ಬೇಕು ತಡ್ರು.
ಅತ್ತೆ, ಸಾಕಾ?
ಬೇಯ್ಬೇಕು ತಡ್ರಲ್ಲ.
ಸಾಕಾ ಕೇಸರಿ ಬಾತ್? ಸಾಕಾ? ಸಾಕಾ ಕೇಳು, ಸಾಕಾ?
5 ಮಿನಿಟ್.
ಇಲ್ಲ, ಬೇಕಾ? ನಮ್ಮ ಅಜ್ಜಿದೊಂದು, ನಮ್ಮ ಅಜ್ಜಿದೊಂದು. ಅಜ್ಜಿ, ಶಟಪ್ ಅನ್ನೋ. ಅಜ್ಜಿ, ಶಟಪ್. ತಂಗಿಯಮ್ಮ, ಶಟಪ್. ತಿಮ್ಮಮ್ಮ, ತಂಗಿಯಮ್ಮ, not Thimmamma. ಇದು ಸಾಕಲ್ಲ? ಹಾಂ, ಸಾಕಲ್ವಾ?
ಅಳ್ಬೇಕು ತಡಿ ಒಂಚೂರು.
ಮುಚ್ಬಿಡ್ಲಾ?
ಗಟ್ಟಿ ಆಗ್ಬಿಡುತ್ತೆ. ಇನ್ನೂ ಅಳ್ಳಿಲ್ಲ, ಬೆಳ್ಳಿಲ್ವಾ?
ಔಚ್.
ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸೂಪರ್ ಆಗಿದೆ. ಸಾಕು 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 ಸಾಕು.
ಮಿಕ್ಸ್ ಮಾಡು. ಏನಾಗಿಲ್ಲ, ನೀಟಾಗಿ ಮಿಕ್ಸ್ ಮಾಡು.
ಏಯ್ ಶಾ.
ಗೊತ್ತಿರ್ತದೆ ಕಣೋ.
ಸುಮ್ಮನಿರಾ.
ಮಿಕ್ಸ್ ಮಾಡಂಗೆ.
ಅದೇ ಆಫ್ ಮಾಡ್ದ, ಹೊಡೆದು ಬಿಡ್ತೀನಿ.
ನೀಟಾಗಿ ಮಿಕ್ಸ್ ಮಾಡು.
ಈ ಈ
ಇಲ್ಲಿ ಎಳಿಬೇಕು, ಒಂದು ಚೇರ್ ಅಡ್ಡ ಐತೆ.
ಆ ಕಡೆ ತಳ್ಳಿ, ಈ ಕಡೆ ತಳ್ಳಿ. ಸುಡುತ್ತೆ ಕಣ. ಅಯ್ಯೋ.
ಆಗಲ್ವಾ?
ಏನಿಲ್ಲ.
ಚಿಕ್ಕ ಆಗುತ್ತೆ.
ಮುಚ್ತಾ ಇದೀವಿ.
ಅದಕ್ಕೆ ಹಿಡಿಯುತ್ತೆ ಬಿಡಿ. ಹೌದು. ಅದೇ ಇಲ್ಲಾಂದ್ರೆ ಬೇರೆ ಸ್ಟೀಲ್ದೇ ಕೊಡ್ಬೇಕಿತ್ತು ಕಣತ್ತೆ.
ಕೇಳಿಲ್ಲ ನಾನು ಆಗಲೇ.
ಸ್ಟೀಲ್ದೇ ಕೊಟ್ಬಿಡಿ. ಇಟ್ಕೊಬಿಡಿ, ಸುಡುತ್ತೆ. 5 ನಿಮಿಷ ಆದಮೇಲೆ ಸಿಗ್ತೀನಿ. ಅದನ್ನು ಲಿಡ್ನ ಕ್ಲೋಸ್ ಮಾಡಿದ್ದೀವಿ. ಹತ್ರ ಹೋಗೋಣ ಬಾ, ಅಜ್ಜಿ ಹತ್ರ. ಅಜ್ಜಿ ಬಾ. ಅಜ್ಜಿ, on the light, light on ಮಾಡು ಅಜ್ಜಿ. ತಗೊಳ್ಳಿ, ಟೇಸ್ಟ್ ಮಾಡಿ ಹೇಳಿ. ಹೇಳು ಅಜ್ಜಿಗೆ, ಟೇಸ್ಟ್ ಮಾಡಿ ಹೇಳಿ ಅಜ್ಜಿ.
ಇದನ್ನ ತಿಂದು ಕೆಮ್ಮು. ಸೂಪರ್ ಆಗಿದೆ.
ಹೇಳು ಚಿನ್ನಮ್ಮ, ಹೆಂಗೆ ಹೆಂಗೆ ಚಿನ್ನಮ್ಮ?
ಸೂಪರ್.
ಹೇಳು ಅಜ್ಜಿಗೆ.
ಸೂಪರ್.
ನಾನು ಮಾಡಿದ್ದು ಅನ್ನು, ನಾನು ಮಾಡಿದ್ದು. ಹೆಂಗಿದೆ?
ಸೂಪರ್. ಇಲ್ಲ ನೋಡಿ.
ದೃಷ್ಟಿ ಆಯ್ತದೆ ನಿಮಗೆ, ದೃಷ್ಟಿ. ಹೊಟ್ಟೆ ನೋವೇನು ಬರಲ್ಲ ಬಿಡಿ.
No no.
No no ಅನ್ನೋದೇನು? No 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 no.
No no.
No no. So ಇವತ್ತಿನ ವ್ಲಾಗ್ ಇದಾಗಿತ್ತು, ಕೇಸರಿ ಬಾತ್ ಮಾಡೋದು ಬೈ ಸ್ಪಂದನ. ಸೊ ಗಾಯ್ಸ್, ಯಾರ್ಯಾರು ಈ ವ್ಲಾಗ್ ನೋಡ್ತಾ ಇದ್ದೀರಾ, ಬೇಗ ಹೋಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bye guys.
ಅಲ್ಲಿ ಹೇಳು, ಫೋನಲ್ಲಿ ಹೇಳು. ಯಮ್ಮಿ. ತೋರ್ಸಿಲ್ಲಿ, ತೋರ್ಸು ಫೋನ್.
ಇಲ್ಲಿ ಹೇಳು, ಯಮ್ಮಿ ಅನ್ನು.
ಯಮ್ಮಿ.
ಓ ಯಮ್ಮಿ.